ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಶ್ರೀಪಾದ್. ವಾರ್ಷಿಕ ಪರೀಕ್ಷೆಯ ದೃಷ್ಟಿಯಿಂದ ನೀಲಿ ನಕ್ಷೆಯ ಪ್ರಕಾರ ಈ ಒಂದು ಪದ್ಯಭಾಗವನ್ನು ನಾವೀಗ ನೋಡೋಣ. ಮೊದಲನೇದಾಗಿ ಕದಡಿದ ಸಲ್ಲಂ ತಿಳಿವಂದದೆ ಪದ್ಯಭಾಗ. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ರಾವಣನು ತನ್ನ ಮನಸ್ಸನ್ನು ಧ್ರುವಮಂಡಲದಂತೆ ಏಕಾಗ್ರಗೊಳಿಸಿ ಶ್ರೇಷ್ಠವಾದ ಮಂತ್ರದಿಂದ ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡನು. ರಾವಣನ ವಶವಾದ ಬಹುರೂಪಿಣಿ ವಿದ್ಯೆಯು ಮುಂಗಾರು ಸಿಡಿಲಿನ ಆರ್ಭಟವನ್ನು ಮೀರುವಂತೆ, ಯಮನ ನಾಲಿಗೆಯೇ ನಡುಗುವಂತೆ ತನ್ನ ಎರಡೂ ಕೈಗಳನ್ನು ಚಾಚಿ ತನಗೇನಾದರೂ ಆಜ್ಞೆ ಮಾಡೆಂದು ರಾವಣನ ಎದುರು ಬಂದು ನಿಂತಿತು. ರಾವಣನು ರಾಮ ಲಕ್ಷ್ಮಣರನ್ನು ನಾಶ ಮಾಡೆಂದು ಹೇಳಿದಾಗ ಅವರನ್ನು ಬಿಟ್ಟು ಉಳಿದವರನ್ನು ಬದುಕಲು ಬಿಡುವುದಿಲ್ಲ ಎಂದು ರಾವಣನಿಗೆ ಹೇಳಿದಳು. ಇದೇ ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವಾಗಿದೆ. ಪ್ರಮದವನದಲ್ಲಿ ರಾವಣ ಸೀತೆಯರ ನಡುವಿನ ಸಂಭಾಷಣೆಯನ್ನು ವಿವರಿಸಿ. ರಾವಣನು ಸೀತಾದೇವಿಯನ್ನು ಕುರಿತು ಬಹುರೂಪಿಣಿ ವಿದ್ಯೆ ನನ್ನ ವಶವಾಗಿದೆ, ನನಗೆ ಯುದ್ಧ ಭೂಮಿಯಲ್ಲಿ ಪ್ರತಿಪಕ್ಷವೆಂಬುದು ಇಲ್ಲ, ಆದ್ದರಿಂದ ನೀನು ರಾಮನ ಮೇಲಿನ ನಂಬಿಕೆಯನ್ನು ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ಹೇಳಿದಾಗ ಸೀತಾದೇವಿ ರಾವಣನನ್ನು ಕುರಿತು ನಿನಗೆ ನನ್ನ ಮೇಲೆ ಕರುಣೆ ಇರುವುದೇ ಆದಲ್ಲಿ ಯುದ್ಧ ಭೂಮಿಯಲ್ಲಿ ರಾಮನ ಆಯಸ್ಸು ಇರುವವರೆಗೆ ಪ್ರಮದವನಕ್ಕೆ ಬರಬೇಡ ಎಂದು ಹೇಳಿ ಮೂರ್ಛಿತಳಾಗಿ ಬಿದ್ದಳು. ಇದೇ ರಾವಣ ಮತ್ತು ಸೀತಾದೇವಿಯರ ನಡುವೆ ನಡೆದ ಸಂಭಾಷಣೆಯಾಗಿದೆ. ರಾವಣನ ಮನಃಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ. ರಾವಣನ ಕಠೋರವಾದ ಮಾತನ್ನು ಕೇಳಿ ಸೀತಾದೇವಿ ಮೂರ್ಛಿತಳಾಗಿ ಬೀಳುತ್ತಾಳೆ. ಇದರಿಂದಾಗಿ ರಾವಣನಿಗೆ ಆಕೆಯ ಮೇಲೆ ಕರುಣೆ ಉಂಟಾಗುತ್ತದೆ. ಕದಡದ ನೀರು ತನಗೆ ತಾನೇ ತಿಳಿಯಾಗುವಂತೆ ರಾವಣನ ಮನಸ್ಸು ಸೀತಾದೇವಿಯ ವಿಷಯಕ್ಕೆ ತಿಳಿಯಾಯಿತು. ಸೂರ್ಯನು ಸಂಜೆಯ ಹೊಂಬಣ್ಣದಿಂದ ಕಳಚಿಕೊಳ್ಳುವಂತೆ ರಾವಣನ ಮನಸ್ಸು ಸೀತಾದೇವಿಯ ಮೇಲಿನ ಮೋಹದಿಂದ ಕಳಚಿಕೊಂಡಿತು. ಇದೇ ರಾವಣನ ಮನಸ್ಸು ಪರಿವರ್ತನೆಗೊಂಡಂತಹ ಸಂದರ್ಭವಾಗಿದೆ. ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ? ರಾವಣನು ತಾನು ಮಾಡಿದ ಕೆಲಸಕ್ಕೆ ತಾನೇ ಪಶ್ಚಾತ್ತಾಪವನ್ನು ಪಡುತ್ತಾನೆ. ಆತ ತನ್ನ ಆಪ್ತ ಜನರನ್ನು ಕುರಿತು ಸೀತಾದೇವಿ ಗುಣದ ಪರಿಪಾಲನೆಯಲ್ಲಿ ಎಂದೂ ನನ್ನಂತೆ ನಡೆದುಕೊಳ್ಳಲಿಲ್ಲ, ಆಕೆ ಶ್ರೇಷ್ಠವಾದ ಆಭರಣ, ವಸ್ತ್ರ ಹಾಗೂ ರಾವಣನ ದೇಹ ಸೌಂದರ್ಯವನ್ನು ತಿರಸ್ಕರಿಸಿದಳು. ನನ್ನ ರಾಜ್ಯಲಕ್ಷ್ಮಿಯನ್ನು ಹುಲ್ಲಿನ ಸಮಾನವಾಗಿ ಭಾವಿಸಿದಳು. ಇಂತಹ ಸ್ತ್ರೀಯನ್ನು ಬಯಸಿ ನನ್ನ ಗುಣದ ಹಿರಿಮೆಯನ್ನು ನಾನೇ ಹಾಳು ಮಾಡಿಕೊಂಡೆ. ರಾಮನಿಂದ ಸೀತಾದೇವಿಯನ್ನು ಬೇರ್ಪಡಿಸಿ ಆಕೆಯ ದುಃಖಕ್ಕೆ ನಾನು ಕಾರಣಕರ್ತನಾದೆ. ವಿಭೀಷಣನು ನನಗೆ ಹಿತವನ್ನು ಹೇಳಲು ಬಂದಾಗ ಆತನ ಮಾತನ್ನು ಕೇಳದೆ ಆತನನ್ನು ಕೆಟ್ಟ ಚಟಗಾರನೆಂದು ಕರೆದು ಆತನನ್ನು ರಾಜ್ಯದಿಂದ ಹೊರಹಾಕಿದೆ. ಆದರೆ ವಿಷಯ ಸುಖಕ್ಕೆ ಒಳಗಾದವನು ನಾನೇ ಎಂದು ರಾವಣ ತಾನು ಮಾಡಿದ ಕೆಲಸಕ್ಕೆ ಪಶ್ಚಾತ್ತಾಪವನ್ನು ಪಡುತ್ತಾನೆ. ಕದಡಿದ ಸಲ್ಲಂ ತಿಳಿವಂದದೆ ಕಾವ್ಯಭಾಗದಲ್ಲಿ ಕಂಡುಬರುವ ರಾವಣನ ವ್ಯಕ್ತಿತ್ವವನ್ನು ವಿಮರ್ಶಿಸಿ ನಿಮ್ಮ ಮಾತುಗಳಲ್ಲಿ ಉತ್ತರಿಸಿ. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ವಶಪಡಿಸಿಕೊಂಡ ನಂತರ ಆತನಲ್ಲಿ ಆತ್ಮವಿಶ್ವಾಸ ಅತಿಯಾಗಿ ಕಂಡುಬರುತ್ತದೆ. ಇದರಿಂದಾಗಿ ಆತ ಸೀತೆಯ ಮನಸ್ಸಿಗೆ ನೋವಾಗುವಂತಹ ಕಠಿಣವಾದ ಮಾತುಗಳನ್ನು ಆಡುತ್ತಾನೆ. ಸೀತಾದೇವಿ ಮೂರ್ಛಿತಳಾಗಿ ಬಿದ್ದ ನಂತರ ರಾವಣನಿಗೆ ತಾನು ಮಾಡಿದ ತಪ್ಪಿನ ಅರಿವು ಆಗುತ್ತದೆ. ಇದರಿಂದಾಗಿ ಆತನ ಮನಸ್ಸು ಸೀತಾದೇವಿಯ ವಿಷಯಕ್ಕೆ ವೈರಾಗ್ಯ ಭಾವವನ್ನು ತಾಳುವುದನ್ನು ಇಲ್ಲಿ ಕಾಣುತ್ತೇವೆ. ಆತ ತಾನು ಮಾಡಿದ ತಪ್ಪಿಗಾಗಿ ತನ್ನ ಆಪ್ತ ಜನರ ಎದುರು ಪಶ್ಚಾತ್ತಾಪ ಪಡುತ್ತಾನೆ. ರಾವಣ ಅಂತಿಮವಾಗಿ ರಾಮ ಲಕ್ಷ್ಮಣರನ್ನು ಯುದ್ಧ ಭೂಮಿಯಲ್ಲಿ ಸೆರೆ ಹಿಡಿದು ತಂದು ಸೀತಾದೇವಿಗೆ ಅವರನ್ನು ಒಪ್ಪಿಸುತ್ತೇನೆ ಎಂಬ ತೀರ್ಮಾನಕ್ಕೆ ಬರುತ್ತಾನೆ. ರಾವಣನಲ್ಲಿ ಆದಂತಹ ಈ ಬದಲಾವಣೆ ಅತ್ಯಂತ ಮಹತ್ವಪೂರ್ಣವಾದದ್ದು. ಆತ ಪಶ್ಚಾತ್ತಾಪದಿಂದ ಮಹಾನ್ ವ್ಯಕ್ತಿಯಾಗಿ ಕಂಡುಬರುತ್ತಾನೆ. ಬಸವಣ್ಣನವರ ವಚನಗಳು. ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳು ಯಾವುವು? ಮನುಷ್ಯ ಮನುಷ್ಯನ ನಡುವೆ ಅಂತಃಕರಣ ಸ್ಪಂದಿಸಿದರೆ ಅದು ಒಂದು ಉತ್ತಮ ಸಮಾಜದ ನಿರ್ಮಾಣವಾಗಲು ಕಾರಣವಾಗುತ್ತದೆ. ಮನುಷ್ಯರ ಮನಸ್ಸು ಬೆರೆತು ಕಲೆತಾಗ ಅಹಂಕಾರಗಳು ದೂರವಾಗಿ ತನು ಕರಗುತ್ತದೆ. ಪರಸ್ಪರ ಸೋಂಕಿದಾಗ ಶಾಂತಿ, ಸಮಾಧಾನ ಹಾಗೂ ಪುಳಕಗಳು ಹೊರಹೊಮ್ಮುತ್ತದೆ. ಒಬ್ಬರನ್ನೊಬ್ಬರು ಪರಸ್ಪರ ಸಂಧಿಸಿದಾಗ ಆನಂದ ಬಾಷ್ಪ ಸುರಿಯುತ್ತದೆ. ಮಾತನಾಡಿದಾಗ ಎದೆ ತುಂಬಿ ಬರಬೇಕು, ಗಂಟಲು ಗದ್ಗದವಾಗಬೇಕು ಎಂದು ಮನುಷ್ಯ ಮನುಷ್ಯರ ನಡುವೆ ಅಂತಃಕರಣ ಸ್ಪಂದಿಸಬೇಕಾದ ವಿಚಾರವನ್ನು ಬಸವಣ್ಣ ತಮ್ಮ ವಚನದಲ್ಲಿ ನಿರೂಪಿಸಿದ್ದಾರೆ. ಶಿವ ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ?
ಸಂಪತ್ತಿನ ರೇಖೆಯಿದ್ದು ಅದನ್ನು ಅನುಭವಿಸುವ ಆಯಸ್ಸು ಇಲ್ಲದೆ ಹೋದರೆ ಸಂಪತ್ತಿನ ರೇಖೆಯಿದ್ದು ಯಾವ ಪ್ರಯೋಜನವೂ ಇಲ್ಲ. ಹೇಡಿಯ ಕೈಯಲ್ಲಿ ಚಂದ್ರಾಯುಧವಿದ್ದರೆ ಅದರಿಂದ ಆತನಿಗೆ ಯಾವ ಉಪಯೋಗವೂ ಇಲ್ಲ. ಕುರುಡನ ಕೈಯಲ್ಲಿ ಕನ್ನಡಿ ಇದ್ದರೆ ಅದರಿಂದ ಅವನಿಗೆ ಯಾವ ಪ್ರಯೋಜನವೂ ಇಲ್ಲ. ಕೋತಿಯ ಕೈಯಲ್ಲಿ ಮಾಣಿಕ್ಯವಿದ್ದರೆ ಅದರ ಬೆಲೆಯನ್ನು ಅರಿಯದ ಕೋತಿಗೆ ಯಾವ ಉಪಯೋಗವೂ ಇಲ್ಲ. ಹಾಗೆಯೇ ಶಿವಶರಣರನ್ನು ಅರಿಯದವನ ಕೈಯಲ್ಲಿ ಲಿಂಗವಿದ್ದು ಯಾವ ಪ್ರಯೋಜನವೂ ಇಲ್ಲ. ಆತ ಶಿವಪಥವನ್ನರಿಯಲು ಅಸಾಧ್ಯವೆಂದು ಬಸವಣ್ಣನವರು ಇಲ್ಲಿ ಹೇಳಿದ್ದಾರೆ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಗಳನ್ನು ಬಸವಣ್ಣ ಹೇಗೆ ಚಿತ್ರಿಸಿದ್ದಾರೆ? ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ಭೂಮಿಯೇ ಹತ್ತಿ ಉರಿದರೆ ನಿಲ್ಲಲು ಸಾಧ್ಯವಿಲ್ಲ. ಕೆರೆಯ ನೀರನ್ನು ರಕ್ಷಿಸಬೇಕಾದ ಏರಿಯೇ ನೀರನ್ನು ಕುಡಿಯಲು ಮುಂದಾದರೆ, ಬೆಳೆಯನ್ನು ರಕ್ಷಿಸಬೇಕಾದ ಬೇಲಿಯೇ ಬೆಳೆಯನ್ನು ತಿನ್ನಲು ಮುಂದಾದರೆ, ಮನೆಯ ಗೃಹಿಣಿಯೇ ತನ್ನ ಮನೆಯಲ್ಲಿ ಕಳ್ಳತನವನ್ನು ಮಾಡಲು ಮುಂದಾದರೆ, ತಾಯಿಯ ಎದೆ ಹಾಲೇ ಮಗುವಿಗೆ ವಿಷವಾದರೆ ಬದುಕಲು ಸಾಧ್ಯವಿಲ್ಲ ಎಂದು ಬಸವಣ್ಣನವರು ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ಘಟನೆಯನ್ನು ಚಿತ್ರಿಸಿದ್ದಾರೆ. ಉರಿಲಿಂಗ ಪೆದ್ದಿಯ ವಚನ. ಮಂಗಳಲಿಂಗದ ಮಹತ್ವವನ್ನು ಹೇಗೆ ವಿವರಿಸಲಾಗಿದೆ? ಪರುಷದ ಮಣಿಯ ಮನೆಯಲ್ಲಿ ಇರುವ ವ್ಯಕ್ತಿ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡುವುದಿಲ್ಲ. ನದಿಯ ಪಕ್ಕದಲ್ಲಿರುವ ವ್ಯಕ್ತಿ ಬಾಯಾರಿಕೆಯಾಗಲು ನದಿಯ ನೀರನ್ನು ಬಿಟ್ಟು ಕೆರೆಯ ನೀರನ್ನು ಬಯಸುವುದಿಲ್ಲ. ಹಾಗೆಯೇ ದೇಹದ ಮೇಲೆ ಮಂಗಳಲಿಂಗವನ್ನು ಧರಿಸಿದವನು ಆ ಲಿಂಗದ ಪೂಜೆಯನ್ನು ಬಿಟ್ಟು ಅನ್ಯ ದೇವರನ್ನು ಬಯಸುವುದಿಲ್ಲ ಎಂದು ಮಂಗಳಲಿಂಗದ ಮಹತ್ವವನ್ನು ವಿವರಿಸಿದ್ದಾರೆ. ಗುರು ಲಘುತನದಲ್ಲಿ ವರ್ತಿಸಬಾರದು ಏಕೆ? ಗುರು ಲಘುತನದಲ್ಲಿ ವರ್ತಿಸುವುದಿಲ್ಲ. ಲಘುವಾಗಿ ವರ್ತಿಸುವವನು ಗುರುವಾಗಲಾರ. ಗುರು ಲಘುವಾಗಿ ವರ್ತಿಸಿದರೆ ಅದು ಆಚಾರ ಎಂದು ಅನ್ನಿಸಿಕೊಳ್ಳುವುದಿಲ್ಲ. ಗುರು ಲಿಂಗ ಜಂಗಮ ಪ್ರಸಾದವನ್ನು ಲಘುವಾಗಿ ನೋಡಿದವರು ಅವರೇ ಸಣ್ಣವರಾಗಿ ಹೋಗುತ್ತಾರೆ. ಆದ್ದರಿಂದ ಗುರು ಸಮಾಜದಲ್ಲಿರುವ ಹುಳುಕುಗಳನ್ನು ತಿದ್ದುವ ವ್ಯಕ್ತಿಯಾಗಿ, ಅಜ್ಞಾನವನ್ನು ಹೋಗಲಾಡಿಸುವ ಜ್ಯೋತಿ ಸ್ವರೂಪನಾಗಿ, ಸಮಾಜವನ್ನು ಉನ್ನತಿಯ ಕಡೆಗೆ ಕರೆದುಕೊಂಡು ಹೋಗುವ ವ್ಯಕ್ತಿಯಾಗಿದ್ದಾನೆ ಎಂದು ಉರಿಲಿಂಗ ಪೆದ್ದಿ ತನ್ನ ವಚನದಲ್ಲಿ ಹೇಳಿದ್ದಾನೆ. ಉರಿಲಿಂಗ ಪೆದ್ದಿಯ ವಚನದ ಆಶಯವೇನು? ಉರಿಲಿಂಗ ಪೆದ್ದಿ ತನ್ನ ವಚನದಲ್ಲಿ ಮನುಷ್ಯನಲ್ಲಿರುವ ಅಜ್ಞಾನ ಶಿವನ ಕೃಪೆಯಿಂದ ಮಾತ್ರ ನಾಶವಾಗಲು ಸಾಧ್ಯ ಎಂದು ಹೇಳಿದ್ದಾರೆ. ಯಾರು ದೇಹದ ಮೇಲೆ ಮಂಗಳಲಿಂಗವನ್ನು ಧರಿಸಿದ್ದಾರೆ ಅವರು ಅನ್ಯ ದೇವರನ್ನು ಹುಡುಕಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ ಎಂದು ಮಂಗಳಲಿಂಗದ ಮಹತ್ವವನ್ನು ತಿಳಿಸಿದ್ದಾರೆ. ಗುರು ಲಘುವಾಗಿ ವರ್ತಿಸಿದರೆ ಆತ ಗುರುವಾಗಲಾರ.
ಆದ್ದರಿಂದ ಗುರುವಾದವನು ವ್ಯಕ್ತಿಯಲ್ಲಿರುವ ಅಂಧಕಾರವನ್ನು ಹೋಗಲಾಡಿಸುವ ಜ್ಯೋತಿ ಸ್ವರೂಪನಾಗಿ ಇರಬೇಕೆಂದು ಹೇಳಿದ್ದಾರೆ. ಯಾರು ಗುರು, ಲಿಂಗ, ಜಂಗಮ ಹಾಗೂ ಪ್ರಸಾದವನ್ನು ಲಘುವಾಗಿ ನೋಡುತ್ತಾರೋ ಅವರೇ ಸಣ್ಣವರಾಗಿ ಹೋಗುತ್ತಾರೆ ಎಂದು ಉರಿಲಿಂಗಪೆದ್ದಿ ತನ್ನ ವಚನದಲ್ಲಿ ತಿಳಿಸಿದ್ದಾನೆ. ಇನ್ನು ಹುಟ್ಟದೇ ಇರಲಿ ನಾರ್ಯರ್ ಎನ್ನವೋಲ್. ತನಗೊದಗಿದ ಸಂಕಟವನ್ನು ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತ ನುಡಿಗಳು ಯಾವುವು? ದ್ರೌಪದಿ ಕೀಚಕನಿಂದ ತನಗೆ ಉಂಟಾದ ಅವಮಾನವನ್ನು ಈ ರೀತಿಯಾಗಿ ಹೇಳಿಕೊಳ್ಳುತ್ತಾಳೆ. ಕೀಚಕನಿಂದ ಉಂಟಾದ ಅವಮಾನವನ್ನು ಯಾರಿಗೆ ಹೇಳಿಕೊಳ್ಳಲಿ? ಯಾರ ಬಳಿಗೆ ಹೋಗಿ ತನ್ನ ಸಂಕಟವನ್ನು ಹೇಳಿಕೊಳ್ಳಲಿ? ತನಗೆ ಒದಗಿದ ಸಂಕಟವನ್ನು ಯಾರು ಪರಿಹರಿಸಬಲ್ಲರು? ನನ್ನಂತೆ ದುಃಖವನ್ನು ಈ ಹಿಂದೆ ಯಾರು ಅನುಭವಿಸಿದ್ದಾರೆ? ಈ ಹೆಣ್ಣು ಜನ್ಮ ಹಾಳಾಗಿ ಹೋಗಲಿ, ತನಗೆ ಮರಣ ಬರಬಾರದೆ ಎಂದು ದ್ರೌಪದಿ ಅತಿಯಾಗಿ ದುಃಖಿಸಿದಳು. ಗಂಡನಾದ ಧರ್ಮರಾಯನಿಗೆ ತನ್ನ ಸಂಕಟವನ್ನು ಹೇಳೋಣವೆಂದರೆ ಆತನಿಗೆ ಧರ್ಮಕ್ಷಮೆಯ ಗರಹೊಡೆದಿದೆ. ಅರ್ಜುನನಿಗೆ ಕೀಚಕನ ವಿಷಯವನ್ನು ತಿಳಿಸೋಣವೆಂದರೆ ಆತ ಅಣ್ಣನಾಜ್ಞೆಯ ಗೆರೆಯನ್ನು ದಾಟುವವನಲ್ಲ. ಲಕು ನಕುಲ ಸಹದೇವರಿಗೆ ಹೇಳೋಣವೆಂದರೆ ನಾಯಿಯಾದ ಕೀಚಕನನ್ನು ಕೊಲ್ಲಲು ಅವರು ಅಸಮರ್ಥರು. ಇವರೆಲ್ಲರಲ್ಲಿಯೂ ಕಲಿಭೀಮನೇ ನಿಜವಾದ ಪರಾಕ್ರಮಿ. ನನಗೆ ಉಂಟಾದ ಅವಮಾನವನ್ನು ಅವನು ಮಾತ್ರ ಬಗೆಹರಿಸಬಲ್ಲನು. ಆತನಿಗೆ ಎಲ್ಲವನ್ನೂ ಹೇಳುವೆನು. ಆತನಿಂದಲೂ ನನಗೆ ಉಂಟಾದ ಅವಮಾನವನ್ನು ಬಗೆಹರಿಸಲು ಆಗದೆ ಹೋದರೆ ತಾನು ಘೋರವಾದ ವಿಷವನ್ನು ಕುಡಿಯುವುದಾಗಿ ಆಕೆ ಹೇಳುತ್ತಾಳೆ. ತನಗಾದ ಅವಮಾನವನ್ನು ದ್ರೌಪದಿ ಭೀಮನಿಗೆ ಹೇಳಿಕೊಳ್ಳುವ ಬಗೆಯನ್ನು ವಿವರಿಸಿ. ದ್ರೌಪದಿ ಭೀಮನನ್ನು ಕುರಿತು, ನಾಯಿಯಾದ ಕೀಚಕ ನಿನ್ನೆ ನಿಮ್ಮೆಲ್ಲರ ಎದುರಿಗೆ ರಾಜಸಭೆಯಲ್ಲಿ ನನ್ನನ್ನು ಒದೆದು ಅವಮಾನ ಮಾಡಿದ. ನೀವುಗಳು ಇರಬೇಕಾದರೆ ಈ ಅವಮಾನ ನನಗೆ ಸರಿಯೇ? ನನ್ನನ್ನು ಆತ ಬಿಡುವುದಿಲ್ಲ. ಆದ್ದರಿಂದ ನಾನಿನ್ನೂ ಬದುಕುವುದಿಲ್ಲ. ನಾನು ಸತ್ತು ಹೋದರೆ ಈ ಪಾತಕ ನಿನ್ನನ್ನು ತಾಗದೇ ಇರದು ಎಂದು ದ್ರೌಪದಿ ಭೀಮನಿಗೆ ಹೇಳಿದಾಗ ಆಕೆಯ ಮಾತನ್ನು ಕೇಳಿದ ಭೀಮ ಕೋಪಗೊಳ್ಳುತ್ತಾನೆ. ಆಗ ದ್ರೌಪದಿ ಭೀಮನನ್ನು ಕುರಿತು, ನನ್ನೊಂದಿಗೆ ಸಂತೋಷವನ್ನು ಅನುಭವಿಸಲು ನಾಲ್ಕು ಜನರು ಬರುತ್ತಾರೆ, ಆದರೆ ಮಾನ ಹೋಗುವ ಪ್ರಸಂಗ ಬಂದಾಗ ಹೊರಟು ಹೋಗುತ್ತಾರೆ. ನೀನಲ್ಲದೆ ಉಳಿದವರು ಯೋಗ್ಯವಾದ ಕೆಲಸಕ್ಕೆ ಹೊರತಾದವರು ಎಂದು ದ್ರೌಪದಿ ಭೀಮನಲ್ಲಿ ತನಗಾದ ಅವಮಾನವನ್ನು ಹೇಳಿಕೊಳ್ಳುತ್ತಾಳೆ.
ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು? ದ್ರೌಪದಿಯ ಮಾತನ್ನು ಕೇಳಿ ಭೀಮನಿಗೆ ಆಕೆಯ ಮೇಲೆ ಕರುಣೆ ಉಂಟಾಯಿತು. ಶತ್ರುವಾದ ಕೀಚಕನನ್ನು ತನ್ನ ಮನಸ್ಸಿನಲ್ಲಿ ಹಿಂಡಿದನು. ಆಕೆಯನ್ನು ಮೆಲ್ಲನೆ ಅಪ್ಪಿಕೊಂಡು ಆಕೆಯ ಕಣ್ಣೀರನ್ನು ತನ್ನ ಸೆರಗಿನಿಂದ ಒರೆಸಿದನು. ದ್ರೌಪದಿಯ ಮುಂಗುರುಳನ್ನು ನೇವರಿಸಿದನು. ಮಂಚದ ಪಕ್ಕದ ಗಿಂಡಿಯ ನೀರಿನಿಂದ ದ್ರೌಪದಿಯ ಮುಖವನ್ನು ತೊಳೆದನು. ದ್ರೌಪದಿಯನ್ನು ಕುರಿತು, ಅರಸಿ, ಕೋಪವನ್ನು ಬಿಡು. ನಾನು ಅಣ್ಣನ ಆಜ್ಞೆಯನ್ನು ಅಣ್ಣನ ಆಜ್ಞೆಯ ಗೆರೆಯನ್ನು ದಾಟಿದೆ. ಕೀಚಕನ ಹೊಟ್ಟೆಯನ್ನು ಬಗೆಯುವೆನು. ವಿರಾಟನು ಅಡ್ಡ ಬಂದರೆ ಅವನ ವಂಶವನ್ನೇ ನಿರ್ವಂಶ ಮಾಡುವೆನು. ಕೌರವನು ನಮ್ಮನ್ನು ಗುರುತಿಸಿದರೆ ಅವರನ್ನು ಕೊಚ್ಚಿ ಹಾಕುವೆನು. ಭೀಮ ಎಂತಹ ಕ್ರೂರ ಕಾರ್ಯ ಮಾಡಿದನೆಂದು ದೇವತೆಗಳು ಹೇಳಿದರೆ ಅವರ ಮುಖವನ್ನೇ ಮೇರು ಪರ್ವತಕ್ಕೆ ತಿಕ್ಕಿ ಹಾಕುವೆನು ಎಂದು ದ್ರೌಪದಿಯನ್ನು ಸಂತೈಸಿದನು. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗವನ್ನು ವಿವರಿಸಿ. ತುಂಬಿದ ಸಭೆಯಲ್ಲಿ ಪಾಪಿಯಾದ ಕೌರವ ದ್ರೌಪದಿಯ ಮುಂದಲೆಯನ್ನು ಹಿಡಿದು ಎಳೆಸಿ ಅವಮಾನ ಮಾಡಿದ. ಅರಣ್ಯವಾಸದಲ್ಲಿರಬೇಕಾದರೆ ಸೈಂಧವ ದ್ರೌಪದಿಯನ್ನು ಎಳೆದುಕೊಂಡು ಹೋಗಲು ಮುಂದಾದ. ನಾಯಿಯಾದ ಕೀಚಕ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯನ್ನು ಕಾಲಿನಿಂದ ಒದೆದು ಅವಮಾನ ಮಾಡಿದ. ಈ ರೀತಿಯಾಗಿ ದ್ರೌಪದಿ ತನಗಾದ ಈ ಮೂರು ಅವಮಾನಗಳೇ ತನ್ನ ಜೀವನ ಜೀವನಕ್ಕೆ ಸಾಕೆಂದು ಅತಿಯಾಗಿ ದುಃಖಿಸಿದಳು. ಇದೇ ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗ. ದ್ರೌಪದಿ ಹಾಗೂ ಭೀಮನ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ವಿವರಿಸಿ. ದ್ರೌಪದಿ ಭೀಮನನ್ನು ಕುರಿತು ಕೀಚಕನಿಂದ ತನಗೆ ಅವಮಾನವಾಗುತ್ತಿದೆ ಎಂದು ಹೇಳಿಕೊಳ್ಳುತ್ತಾಳೆ. ಆಗ ಭೀಮನು ಈ ವಿಷಯವನ್ನು ಧರ್ಮರಾಯನಿಗೆ ತಿಳಿಸಿ ಆತನ ಮೂಲಕ ನಿನ್ನ ಕೆಲಸವನ್ನು ಸಾಧಿಸಿಕೋ, ನಾನು ಧರ್ಮರಾಯನ ಮಾತಿಗೆ ಹೆದರುತ್ತೇನೆ ಎಂದು ಹೇಳುತ್ತಾನೆ. ಆಗ ದ್ರೌಪದಿ ಹೆಂಡತಿಯ ಮಾನದ ರಕ್ಷಣೆ ಬಂದಾಗ ಗಂಡನಾದವನು ತನ್ನ ಹೆಂಡತಿಗೆ ತೊಂದರೆಯನ್ನುಂಟು ಮಾಡಿದ ಪುರುಷನನ್ನು ಕಡಿದು ತುಂಡು ಮಾಡುವನು, ಇಲ್ಲವೇ ನನ್ನ ತನ್ನ ಪ್ರಾಣವೇ ಬಿಡುವನು. ಐವರು ಗಂಡಂದಿರಿದ್ದು ಒಬ್ಬಳನ್ನು ರಕ್ಷಿಸಲಿಕ್ಕೆ ರಕ್ಷಿಸಲಿಕ್ಕೆ ಆಗದೆ ಹೋದಿರಿ, ನೀವು ಪೌರುಷವಂತರೋ ಅಥವಾ ಹೇಡಿಗಳೋ ಎಂದು ಕೇಳಲು ಭೀಮನು ದ್ರೌಪದಿಯನ್ನು ಕುರಿತು ಹೆಂಡತಿಯ ಮಾನದ ರಕ್ಷಣೆಯ ಸಲುವಾಗಿ ಕುಂತಿಯ ಮಕ್ಕಳು ಅಣ್ಣನ ಆಜ್ಞೆಯನ್ನು ಮೀರಿದರು ಎಂದು ಜನರು ಮಾತನಾಡಿಕೊಳ್ಳುತ್ತಾರೆ. ಅಣ್ಣನ ಆಜ್ಞೆಗೆ ನಾವು ಭಯಪಡುತ್ತೇವೆ ಎಂದು ಹೇಳಲು ದ್ರೌಪದಿ ಭೀಮನನ್ನು ಕುರಿತು ನನ್ನಂತೆ ಅವಮಾನಕ್ಕೆ ಒಳಗಾದ ಸ್ತ್ರೀಯರು ಇನ್ನು ಹುಟ್ಟದೇ ಇರಲಿ, ಭೀಮನಂತಹ ಪರಾಕ್ರಮಿಗಳು ಇನ್ನು ಭೂಮಿಯ ಮೇಲೆ ಜನಿಸುವುದು ಬೇಡ.
ನನ್ನಂತೆ ಪಾಂಡವರಂತೆ ಸಮಾನವಾದ ದುಃಖವನ್ನು ಅನುಭವಿಸಿದವರು ಈ ಹಿಂದೆ ಯಾರು ಆಗಿ ಹೋಗಿದ್ದಾರೆ ಎಂದು ಹೇಳಲು ಆಕೆಯ ದುಃಖವನ್ನು ಕಂಡಂತಹ ಭೀಮನ ಮನಸ್ಸು ಕರಗಿತು. ಆತ ಮಂಚದ ಪಕ್ಕದ ಗಿಂಡಿಯ ನೀರಿನಿಂದ ದ್ರೌಪದಿಯ ಮುಖವನ್ನು ತೊಳೆದನು. ದ್ರೌಪದಿಯನ್ನು ಕುರಿತು ತಾನು ಅಣ್ಣನ ಆಜ್ಞೆಯನ್ನು ಮೀರಿದೆ, ಕೀಚಕನನ್ನು ಸಾಯಿಸುತ್ತೇನೆ ಎಂದು ಹೇಳಿ ಆಕೆಯನ್ನು ಸಮಾಧಾನ ಮಾಡಿ ಕಳಿಸುತ್ತಾನೆ. ಇದೇ ಅವರಿಬ್ಬರ ನಡುವೆ ನಡೆದ ಸಂಭಾಷಣೆಯಾಗಿದೆ. ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ವಿವರಿಸಿದ್ದಾನೆ? ಸೋಮನಾಥ ತನ್ನ ಶತಕದಲ್ಲಿ ಜ್ಞಾನವನ್ನು ಹೊಂದುವ ಮಾರ್ಗವನ್ನು ಈ ರೀತಿಯಾಗಿ ಹೇಳಿದ್ದಾನೆ. ಕೆಲವೊಂದನ್ನು ಬಲ್ಲವರಿಂದ ಕಲಿತುಕೊಳ್ಳಬೇಕು, ಕೆಲವೊಂದನ್ನು ಶಾಸ್ತ್ರವನ್ನು ಕೆಲವೊಂದು ವಿಷಯವನ್ನು ಶಾಸ್ತ್ರವನ್ನು ಕೇಳಿ ಅರ್ಥ ಮಾಡಿಕೊಳ್ಳಬೇಕು, ಕೆಲವೊಂದು ವಿಷಯವನ್ನು ಕೆಲಸ ಮಾಡುವುದನ್ನು ನೋಡಿ ಕಲಿತುಕೊಳ್ಳಬೇಕು, ಕೆಲವು ವಿಷಯಗಳನ್ನು ಜ್ಞಾನಿಗಳನ್ನು ನೋಡಿ ಅರಿತುಕೊಳ್ಳಬೇಕು, ಅನೇಕ ವಿಷಯವನ್ನು ಒಳ್ಳೆಯ ಜನರ ಸಹವಾಸದಿಂದ ಅರಿತುಕೊಂಡಾಗ ವ್ಯಕ್ತಿಯು ಜ್ಞಾನಿಯಾಗುತ್ತಾನೆ. ಹಲವು ಹಳ್ಳಗಳು ಸೇರಿ ಸಮುದ್ರವನ್ನು ಸೇರುವಂತೆ ಹಲವು ವ್ಯಕ್ತಿಗಳಿಂದ ಅನೇಕ ವಿಷಯವನ್ನು ತಿಳಿದುಕೊಂಡಾಗ ಮನುಷ್ಯನು ಜ್ಞಾನಿಯಾಗುತ್ತಾನೆ ಎಂದು ಸೋಮನಾಥ ಹೇಳಿದ್ದಾನೆ. ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾನೆ? ಉಪಯೋಗಕ್ಕೆ ಬಾರದೇ ಇರುವ ಧನವಿದ್ದು ಪ್ರಯೋಜನವಿಲ್ಲ. ಮುಪ್ಪಿನಲ್ಲಿರುವ ತಂದೆ ತಾಯಿಗಳನ್ನು ನೋಡಿಕೊಳ್ಳದೇ ಇರುವ ಮಗನಿದ್ದು ಉಪಯೋಗವಿಲ್ಲ. ಬೆಳೆಯೆಲ್ಲ ಒಣಗಿದ ನಂತರ ಮಳೆ ಬಂದರೆ ಆ ಮಳೆಯಿಂದ ಯಾವ ಪ್ರಯೋಜನವೂ ಇಲ್ಲ. ಆಪತ್ತಿನಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡದೇ ಇರುವ ಬಂಧುಗಳಿದ್ದು ಪ್ರಯೋಜನವಿಲ್ಲ. ಸಮಯಕ್ಕೆ ಸರಿಯಾಗಿ ಒದಗಿದ ಅಲ್ಪ ಸಹಾಯವೇ ಪರ್ವತದಷ್ಟು ಹಿರಿದಾದದ್ದು ಎಂದು ಸೋಮನಾಥ ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠವೆಂದು ತಿಳಿಸಿದ್ದಾನೆ. ಯಾವ ಯಾವ ಸಂಗತಿಯನ್ನು ಉಪೇಕ್ಷಿಸಬಾರದೆಂದು ಸೋಮನಾಥನು ತಿಳಿಸಿದ್ದಾನೆ. ಬೇವಿನ ಎಲೆ ಚಿಗುರೆಂದು ತಿನ್ನಲು ಹೋದರೆ ಅದು ರುಚಿಯಾಗಿರುವುದಿಲ್ಲ. ಚೇಳು ಚಿಕ್ಕದೆಂದು ಎತ್ತಿಕೊಳ್ಳಲು ಹೋದರೆ ಕಚ್ಚುವ ತನ್ನ ಗುಣವನ್ನು ಬಿಡುವುದಿಲ್ಲ. ಹಾವಿಗೆ ಹಾಲನ್ನು ಕುಡಿಸಲು ಹೋದರೆ ಅದು ವಿಶ್ವಾಸಕ್ಕೆ ಯೋಗ್ಯವಾದುದಲ್ಲ. ಪಕ್ಷಿಯನ್ನು ಸಾಕುತ್ತೇನೆಂದು ಗೂಬೆ ಮರಿಯನ್ನು ಯಾರೂ ಸಾಕುವುದಿಲ್ಲ. ಹಾಗೆಯೇ ಶತ್ರುಗಳನ್ನು ಬಾಲಕರೆಂದು ಉಪೇಕ್ಷಿಸಬಾರದೆಂದು ಸೋಮನಾಥ ತನ್ನ ಶತಕದಲ್ಲಿ ತಿಳಿಸಿದ್ದಾನೆ. ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನು? ಯುದ್ಧದಲ್ಲಿ ಎದುರಾಳಿಯನ್ನು ಕೊಲ್ಲುವ ಸಾಮರ್ಥ್ಯವಿರುವವನು ವೀರನಾಗಲು ಸಾಧ್ಯ. ಸಮಯಕ್ಕೆ ತಕ್ಕಂತೆ ನಾನಾ ರೀತಿಯಾದ ಉಪಾಯವನ್ನು ಮಾಡಬಲ್ಲವನು ಮಾತ್ರ ಮಂತ್ರಿಯಾಗಲು ಸಾಧ್ಯ. ಯಾರು ಏನೇ ಅಂದರೂ ಕೋಪವನ್ನು ಮಾಡಿಕೊಳ್ಳದೇ ಇರುವವನು ರಾಜನಾಗಲು ಸಾಧ್ಯ. ಅರಿಷಡ್ವರ್ಗವನ್ನು ಗೆದ್ದವನು ಮಾತ್ರ ಯೋಗಿಯಾಗಲು ಸಾಧ್ಯ ಎಂದು ಸೋಮನಾಥ ವೀರ, ಮಂತ್ರಿ, ರಾಜ ಹಾಗೂ ಯೋಗಿಗಳಿಗೆ ಇರಬೇಕಾದ ಅರ್ಹತೆಯನ್ನು ತಿಳಿಸಿದ್ದಾನೆ.
ನಿರ್ಮಲ ಚಿತ್ತದ ಅಗತ್ಯವನ್ನು ಸೋಮನಾಥ ಹೇಗೆ ನಿರೂಪಿಸಿದ್ದಾನೆ? ಹೊಟ್ಟೆಯ ಒಳಗೆ ಕಸ ತುಂಬಿಕೊಂಡಿದ್ದು ಹೊಟ್ಟೆಯ ಮೇಲ್ಭಾಗ ತೊಳೆದರೆ ಯಾವ ರೀತಿ ಶುದ್ಧವಾಗುವುದಿಲ್ಲವೋ ಹಾಗೆಯೇ ಕಡು ಪಾಪಿಯಾದವನು ಗಂಗೆಯಲ್ಲಿ ಮಿಂದ ಮಾತ್ರಕ್ಕೆ ಆತ ಶುಚಿಯಾಗುವುದಿಲ್ಲ. ಕಾಗೆಯು ಕೂಡ ಗಂಗೆಯಲ್ಲಿ ಮೀಯುತ್ತದೆ ಅಂದ ಮಾತ್ರಕ್ಕೆ ಅದು ಶುದ್ಧಿಯಾಗುವುದಿಲ್ಲ. ಬೇ ಬೆಲ್ಲದ ಪಾನಕದಲ್ಲಿ ಬೇವಿನ ಬೀಜವನ್ನು ಇಟ್ಟ ಮಾತ್ರಕ್ಕೆ ಬೇವಿನ ಬೀಜ ತನ್ನ ಕಹಿಯ ಗುಣವನ್ನು ಕಳೆದುಕೊಳ್ಳುವುದಿಲ್ಲ. ಹಾಗೆಯೇ ಲೋಕದಲ್ಲಿ ನಿರ್ಮಲವಾದ ಚಿತ್ತವೇ ಶ್ರೇಷ್ಠವೆಂದು ಸೋಮನಾಥ ನಿರ್ಮಲ ಚಿತ್ತದ ಅಗತ್ಯವನ್ನು ನಿರೂಪಿಸಿದ್ದಾನೆ. ಮುಂಬೈ ಜಾತಕ. ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯದ ಚಿತ್ರಣ ಹೇಗೆ ನಿರೂಪಣೆಗೊಂಡಿದೆ? ಜಿ ಎಸ್ ಶಿವರುದ್ರಪ್ಪ ಅವರು ಈ ಪದ್ಯದಲ್ಲಿ ನಗರದ ಮಕ್ಕಳ ಜೀವನ ಯಾವ ರೀತಿ ಯಾಂತ್ರೀಕರಣಗೊಂಡಿದೆ ಎಂಬುದನ್ನು ಹೇಳಿದ್ದಾರೆ. ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಆದರೆ ಬೆಳೆದದ್ದು bus, tram, car, taxi, electric ಟ್ರೈನುಗಳಲ್ಲಿ. ಹೀಗೆ ಜೀವನದ ಅಮೂಲ್ಯವಾದ ಸಮಯವನ್ನು ಮಗು ಕ್ಯೂನಲ್ಲಿ ನಿಲ್ಲುವುದು, ಫುಟ್ಪಾತಿನಲ್ಲಿಯೇ ಸಂಚರಿಸುವುದು, ರಸ್ತೆ ದಾಟುವಾಗ ಎಚ್ಚರಿಕೆಯನ್ನು ವಹಿಸುವುದು, ಅವರಿವರನ್ನು ತಳ್ಳಿ ತಾನು ಮುಂದಕ್ಕೆ ಬರುವುದನ್ನು ಮಗು ಅಭ್ಯಾಸ ಮಾಡಿಕೊಳ್ಳಲು ಮುಂದಾಗುತ್ತದೆ. ಹೀಗೆ ಹೀಗೆ ಮುಂಬೈ ಜಾತಕದಲ್ಲಿ ಮಗು ಬಾಲ್ಯದಲ್ಲಿ ಆಟವಾಡುವುದನ್ನು ಬಿಟ್ಟು ಯಂತ್ರದಂತೆ ತಾನೂ ಗೊಂಬೆಯಾಗಿ ಸ್ವಾರ್ಥವನ್ನು ತುಂಬಿಕೊಂಡ ವ್ಯಕ್ತಿಯಾಗಿ ಮೂಡಿ ಬಂದಿರುವುದನ್ನು ಇಲ್ಲಿ ಕಾಣುತ್ತೇವೆ. ತಂದೆ ತಾಯಿಗಳು ಮಗುವಿಗೆ ಗೋಚರವಾಗುವ ಬಗೆಯನ್ನು ವಿವರಿಸಿ. ಮುಂಬೈ ಜಾತಕದಲ್ಲಿ ಮಗುವಿಗೆ ತಾಯಿ ರಸ್ತೆ ಅಂಚಿನಲ್ಲಿ ಕೈ ಹಿಡಿದು ನಡೆಸುವ ವ್ಯಕ್ತಿಯಾಗಿ ಒಂದಿಂಚು ಕೋಣೆಯಲ್ಲಿ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆಯನ್ನು ಕೊಡುವ ವ್ಯಕ್ತಿಯಾಗಿ ಕಂಡುಬಂದರೆ, ತಂದೆ ಬೆಳಿಗ್ಗೆಯಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನದಲ್ಲಿ ಮಾತ್ರ ಕಣ್ಣಿಗೆ ಬಿದ್ದು ಕುಳಿತು ಕೆಮ್ಮುವ ಪ್ರಾಣಿಯಾಗಿ ಕಂಡುಬರುತ್ತಾನೆ. ತಾಯಿ ಎಚ್ಚರಿಕೆಯನ್ನು ಕೊಡುವ ವ್ಯಕ್ತಿಯಾಗಿ ಕಂಡುಬಂದರೆ, ತಂದೆ ಮಗುವಿಗೆ ಅಪರೂಪದ ವ್ಯಕ್ತಿಯಾಗಿ ಕಂಡುಬರುತ್ತಾನೆ. ಮಗು ಕಲಿತಿದ್ದನ್ನು ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರವನ್ನು ವಿಶ್ಲೇಷಿಸಿ. ಮುಂಬೈ ಜಾತಕದಲ್ಲಿ ಮಗು ಶಾಲಾ ಕಾಲೇಜಿನಲ್ಲಿ ಕಲಿತಿದ್ದನ್ನು ಕಲಿಸಿದ್ದನ್ನು ಮಾತ್ರ ಕಲಿಯುತ್ತದೆ. ಮುಂಬೈ ಜಾತಕದಲ್ಲಿ ಮಗು ಶಾಲಾ ಕಾಲೇಜಿನಲ್ಲಿ ಕಲಿಸಿದ್ದನ್ನು ಮಾತ್ರ ಕಲಿಯುತ್ತದೆ. ದಾರಿಯಲ್ಲಿ ಬರುವಾಗ ನೂರಾರು ಜಾಹೀರಾತನ್ನು ತಲೆಯೊಳಗೆ ತುರುಕಿಕೊಂಡು ಬರುತ್ತದೆ. ಬಸ್ ಸ್ಟಾಪಿನಲ್ಲಿ ನಿಂತು ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಮಾತ್ರ ತಾನಾಗಿ ಕಲಿತ ವಿದ್ಯೆಯಾಗಿದೆ. ಹೀಗೆ ನಗರ ಜೀವನದಲ್ಲಿ ಮಗು ತನ್ನ ಸ್ವಂತಿಕೆಯನ್ನು ಕಳೆದುಕೊಂಡು ಅವರಿವರು ಹೇಳಿದ, ಶಿಫಾರಸು ಮಾಡಿದ ವಿಷಯವನ್ನು ತಿಳಿಯಲು ಮುಂದಾಗುವುದನ್ನು ಇಲ್ಲಿ ಕಾಣುತ್ತೇವೆ.
ನಗರ ಜೀವನದ ಯಾಂತ್ರಿಕ ವಿವರಗಳು ಕವಿತೆಯಲ್ಲಿ ಹೇಗೆ ಚಿತ್ರಣಗೊಂಡಿದೆ ವಿವರಿಸಿ. ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಮುಂಬೈ ಜಾತಕ ಎಂಬ ಪದ್ಯದಲ್ಲಿ ನಗರದ ಯಾಂತ್ರಿಕ ಬದುಕನ್ನು ಕುರಿತು ಹೇಳಿದ್ದಾರೆ. ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ ಆದರೆ ಬೆಳೆದದ್ದು bus, train, car, taxi, electric ಟ್ರೈನುಗಳಲ್ಲಿ. ಬೆಳಗ್ಗೆಯಿಂದ ಸಂಜೆಯ ತನಕ ವಾಹನಗಳನ್ನು ನೋಡುವುದರಲ್ಲಿಯೇ ತನ್ನ ಸಮಯವನ್ನು ಕಳೆಯುತ್ತದೆ. ಕ್ಯೂನಲ್ಲಿ ನಿಲ್ಲು, ಫುಟ್ಪಾತ್ನಲ್ಲಿಯೇ ಸಂಚರಿಸು, ಅವರಿವರನ್ನು ತಳ್ಳಿ ಮುಂದೆ ಬರುವಂತಹ ಸ್ವಾರ್ಥ ಮನೋಭಾವನೆಯನ್ನು ನಗರ ಜೀವನ ಮಗುವಿಗೆ ಕಲಿಸುತ್ತದೆ. ತಾಯಿ ಹೊರಲೋಕವನ್ನು ಪರಿಚಯಿಸುವ ವ್ಯಕ್ತಿಯಾದರೆ ತಂದೆ ವಾರಕ್ಕೊಮ್ಮೆ ಮನೆಯಲ್ಲಿ ಕಾಣಿಸಿಕೊಂಡು ಕುಳಿತು ಕೆಮ್ಮುವ ಪ್ರಾಣಿಯಾಗಿ ಮಗುವಿಗೆ ಕಂಡುಬರುತ್ತಾನೆ. ಬಸ್ ಸ್ಟಾಪಿನಲ್ಲಿ ನಿಂತು ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಮಾತ್ರ ಮಗು ಸ್ವಂತವಾಗಿ ಕಲಿತದ್ದು. ಮುಂಬೈ ರಾಕ್ಷಸ ಪಟ್ಟಣದಲ್ಲಿ ಯಾರ್ದೋ ಕೈ ಕೆಳಗೆ ಜೀವಮಾನ ಹಿಡೀ ದುಡಿಯುವುದು, ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿಕೊಂಡು ಓಡುವುದು, ಬಸ್ಸನ್ನು ಟ್ರೈನನ್ನು ಹಿಡಿಯುವುದು, ರಾತ್ರಿ ಹನ್ನೊಂದು ಗಂಟೆ ಹೊಡೆದಾಗ ನೂರಾರು ಆಲೋಚನೆಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಬರುವುದು, ತಣ್ಣನೆಯ ಕೂಳನ್ನು ಉಂಡು ನಾಳೆಯ ಕೆಲಸ ಕಾರ್ಯದ ಬಗ್ಗೆ ಯೋಚಿಸುತ್ತಾ ಮಲಗುವುದು, ಕನಸಿನಲ್ಲಿಯೂ ನೆಮ್ಮದಿಯಿಲ್ಲದೆ ಆತಂಕದಲ್ಲಿಯೇ ಜೀವನ ನಡೆಸುವುದು ನಗರ ಜೀವನದ ವ್ಯವಸ್ಥೆಯಾಗಿದೆ. ಈ ಕೆಳಗಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ. ಉಣದಿರ್ಪ ದನಮಿರ್ದಡೇನು ಸುತನಿರ್ದೇನ್ ಮುಪ್ಪಿನಲ್ಲಾಗದ ಒಣಲಲ್ ಒಣಗಲ್ಪೈರಿಗೆ ಬಾರದಿರ್ದ ಮಳೆ ತಾನ್ ಬಂದೇನ್ ಆಪತ್ತಿನೊಳ್ ಮಣಿದುಂ ನೋಡದ ಬಂಧುವೇತಕ್ ಎಣಿಸಲ್ ಕಾಲೋಚಿತಕ್ ಐದಿದ ತೃಣವೇ ಪರ್ವತವಲ್ಲವೇ ಹರಹರ ಶ್ರೀಚನ್ನ ಸೋಮೇಶ್ವರ. ಬೆಳೆಗೆ ಮಳೆ ಯಾವಾಗ ಬೇಕು? ಬೆಳೆ ಒಣಗುತ್ತಿರುವ ಸಂದರ್ಭದಲ್ಲಿ ಮಳೆ ಬೇಕು. ಈ ಪದ್ಯದ ಕವಿಯ ಅಂಕಿತ ಯಾವುದು? ಈ ಕವಿಯ ಅಂಕಿತ ಹರಹರ ಶ್ರೀಚನ್ನ ಸೋಮೇಶ್ವರ. ಸಮಯೋಚಿ ಸಮಯೋಚಿತಕ್ಕಾಗದ ಹುಲ್ಲು ಸಮಯೋಚಿತಕ್ಕಾಗದ ಹುಲ್ಲುಕಡ್ಡಿಯೂ ಕೂಡ ಪರ್ವತಕ್ಕೆ ಸಮಾನ ಎಂಬ ಹೇಳಿಕೆಯನ್ನು ಸಮರ್ಥಿಸಿ. ಸಮಯೋಚಿತಕ್ಕಾದ ಹುಲ್ಲುಕಡ್ಡಿಯೂ ಕೂಡ ಪರ್ವತಕ್ಕೆ ಸಮಾನ ಎಂಬ ಹೇಳಿಕೆಯನ್ನು ಸಮರ್ಥಿಸಿ. ಉಪಯೋಗಕ್ಕೆ ಬಾರದೇ ಇರುವ ದನ ಇದ್ದು ಯಾವ ಪ್ರಯೋಜನವೂ ಇಲ್ಲ. ಮುಪ್ಪಿನಲ್ಲಿರುವ ತಂದೆಯನ್ನು ನೋಡಿಕೊಳ್ಳದೇ ಇರುವ ಮಗನಿದ್ದು ಪ್ರಯೋಜನವಿಲ್ಲ. ಬೆಳೆಯೆಲ್ಲ ಒಣಗಿದ ನಂತರ ಮಳೆ ಬಂದರೆ ಅದರಿಂದ ಯಾವ ಉಪಯೋಗವೂ ಇಲ್ಲ. ಆಪತ್ತಿನಲ್ಲಿರುವ ಸಂದರ್ಭದಲ್ಲಿ ಸಹಾಯಕ್ಕೆ ಆಗದೇ ಇರುವ ಬಂಧುಗಳಿದ್ದು ಪ್ರಯೋಜನವಿಲ್ಲ. ಕಷ್ಟದಲ್ಲಿರುವ ಸಂದರ್ಭದಲ್ಲಿ ಸಹಾಯಕ್ಕೆ ಆಗುವ ಅಲ್ಪ ಸಹಾಯವೇ ಪರ್ವತದಷ್ಟು ಹಿರಿದಾದದ್ದು ಎಂದು ಸಮಯಕ್ಕೆ ಸರಿಯಾಗಿ ಒದಗಿದ ಸಹಾಯದ ಮಹತ್ವವನ್ನು ಕವಿ ಹೇಳಿದ್ದಾರೆ.
ರಮಣ ಕೇಳ್, ಉಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವೆನೆ ನಿರ್ಗಮಿಸುವರು. ನೀನಲ್ಲದ್ ಉಳಿದವರ್ ಉಚಿತ ಬಾಹಿರರು. ಮಮತೆಯಲ್ಲಿ ನೀ ನೋಡು, ಚಿತ್ತದ ಸಮತೆಯನ್ನು ಬೀಳ್ಕೊಡು ಕುಠಾರನ. ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈಮುಗಿದು. ಪದ್ಯಭಾಗದಲ್ಲಿ ಮಾನಾರ್ಥವೆನೆ ನಿರ್ಗಮಿಸುವ ಆ ಉಳಿದವರು ಯಾರು? ಮಾನಾರ್ಥವೆನೆ ನಿರ್ಗಮಿಸುವ ಉಳಿದ ಪಾಂಡವರು ಯಾರೆಂದರೆ ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವ. ನೀನೇ ಸೂಕ್ತನಾದವನೆಂದು ಯಾರನ್ನು ಕುರಿತು ಹೇಳಲಾಗಿದೆ? ನೀನೇ ಸೂಕ್ತವನಾದವನೆಂದು ಭೀಮನನ್ನು ಕುರಿತು ಹೇಳಲಾಗಿದೆ. ದ್ರೌಪದಿ ಕೈ ಮುಗಿದು ಏನೆಂದು ಪ್ರಾರ್ಥಿಸುತ್ತಾಳೆ ವಿವರಿಸಿ. ದ್ರೌಪದಿ ಭೀಮನನ್ನು ಕುರಿತು, ನನ್ನೊಂದಿಗೆ ಉಳಿದವರು ಸುಖವನ್ನು ಅನುಭವಿಸಲು ಬರುತ್ತಾರೆ, ಮಾನ ಹೋಗುವ ಸಂದರ್ಭ ಬಂದಾಗ ಹೊರಟು ಹೋಗುತ್ತಾರೆ. ನೀನಲ್ಲದೆ ಉಳಿದವರು ಯೋಗ್ಯವಾದ ಕೆಲಸಕ್ಕೆ ಹೊರತಾದವರು. ನೀನು ನನ್ನನ್ನು ಮಮತೆಯಿಂದ ನೋಡು, ಮನಸ್ಸನ್ನು ನಿನ್ನ ನಿಯಂತ್ರಣಕ್ಕೆ ತಂದುಕೋ. ಕ್ರೂರ ವ್ಯಕ್ತಿಯಾದ ಕೀಚಕನನ್ನು ಯಮನ ಮನೆಗೆ ಕಳುಹಿಸಿ ನನ್ನ ಮೇಲೆ ಕರುಣೆ ತೋರು ಎಂದು ಕೈಮುಗಿದು ಪ್ರಾರ್ಥಿಸಿದಳು. ಲಘು ಗುರುವಪ್ಪನೇ, ಗುರು ಲಘು ಲಘುವಪ್ಪನೇ, ಆಗದು ಆಗದು, ಗುರು ಗುರುವೇ ಲಘು ಲಘುವೇ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದರೆ ಆಗದು ಆಚಾರ. ಶ್ರೀ ಗುರು ಲಿಂಗ ಜಂಗಮ ಪ್ರಸಾದವನ್ನು ತಾನೇ ಲಘು ಮಾಡಿ ಲಘುವಾದನೆಯ. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಅಂಕಿತ ನಾಮದ ವಚನಕಾರನ ಹೆಸರು ಬರೆಯಿರಿ. ಉರಿಲಿಂಗ ಪೆದ್ದಿ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದರೆ ಅದು ಏನನ್ನಿಸಿಕೊಳ್ಳುವುದಿಲ್ಲ. ಶ್ರೀ ಗುರು ಲಘುವರ್ತನದಲ್ಲಿ ವರ್ತಿಸಿದರೆ ಅದು ಆಚಾರ ಎಂದು ಅನ್ನಿಸಿಕೊಳ್ಳುವುದಿಲ್ಲ. ಪ್ರಸ್ತುತ ವಚನದ ಸಂದೇಶವನ್ನು ನಿಮ್ಮದೇ ವಾಕ್ಯಗಳಲ್ಲಿ ಸಂಕ್ಷಿಪ್ತವಾಗಿ ನಿರೂಪಿಸಿ. ಗುರುವಾದವನು ಲಘುವಾಗಿ ವರ್ತಿಸಬಾರದು. ಲಘುವೆಂದರೆ ಸಣ್ಣತನ. ಸಣ್ಣತನದಲ್ಲಿ ನಡೆದುಕೊಂಡವನು ಗುರುವಾಗಲಾರ. ಗುರು ಲಘುವಾಗಿ ವರ್ತಿಸಿದರೆ ಅದು ಆಚಾರವೆಂದು ಅನ್ನಿಸಿಕೊಳ್ಳುವುದಿಲ್ಲ. ಶ್ರೀ ಗುರು, ಲಿಂಗ, ಜಂಗಮ ಹಾಗೂ ಪ್ರಸಾದವನ್ನು ಯಾರು ಲಘುವಾಗಿ ನೋಡುತ್ತಾರೋ ಅವರೇ ಲಘುವಾಗಿ ಹೋಗುತ್ತಾರೆ ಎಂದು, ಅಂದರೆ ಸಣ್ಣವರಾಗಿ ಹೋಗುತ್ತಾರೆ ಎಂದು ವಚನಕಾರ ಇಲ್ಲಿ ಹೇಳಿದ್ದಾರೆ. ಇದಿಷ್ಟು ಪದ್ಯದಲ್ಲಿ ಬರುವ ನಾಲ್ಕು ಅಂಕದ ಪ್ರಶ್ನೆಗೆ ಉತ್ತರ. ಎಲ್ಲರಿಗೂ ನಮಸ್ಕಾರ.